ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶನೇ ಹೆಣ್ಮಕ್ಳಿಗೆ ಉಪಯೋಗವಾದಂಥ ಒಂದು ಚೆನ್ನಾಗಿರೋ ಟಿಪ್ಸ್ ಇದೆ. ಅದನ್ನು ಹೆಣ್ಮಕ್ಳು ಅಪ್ಲೈ ಮಾಡಿದ್ರೆ ಅವ್ರಿಗೆ ಒಳ್ಳೆ ಗ್ರೋತ್ ಸಿಗುತ್ತೆ. ಅದಕ್ಕೆ ಎಲ್ಲ ಹೆಣ್ಮಕ್ಳಿಗೂ ಇದನ್ನು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ತಪ್ಪದೆ ಮಿಸ್ ಮಾಡದೆ ಈ ವಿಡಿಯೋನ ಫುಲ್ ನೋಡಿ. ಯಾಕಂದರೆ ಇದರಿಂದ ಯಾವುದೇ ರೀತಿ ಖರ್ಚಿಲ್ಲದ ಖರ್ಚೇ ಮಾಡಬಾರ್ದಂತಹ ಒಂದು ಟಿಪ್ಸ್ ಇದು. ಪ್ಲೀಸ್, ಇದೆಲ್ಲ ಹೆಣ್ಮಕ್ಳಿಗೂ ತುಂಬಾ ಉಪಯೋಗ ಆಗುತ್ತೆ. ಹಾಗಾಗಿ ನೀವು ಇದನ್ನು ನೋಡಿ, ನೋಡಿದವರು ಮತ್ತೆ ನಿಮ್ಮ ಸಂಬಂಧಿಕರಿಗೆ, ರಿಲೇಟಿವ್ಸಿಗೆ ಇದನ್ನು ಶೇರ್ ಮಾಡಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ಈಗ ಏನಪ್ಪ ಅಂತ ಅಂದರೆ ಒಂದು ಒಳ್ಳೆ ಟಿಪ್ಸ್ ಇದು. ಈ ಬೇಸಿಗೆಯಲ್ಲಿ ಎಲ್ಲರಿಗೂ ಹೇರ್ ಫಾಲ್ ಆಗೇ ಆಗುತ್ತೆ ಅಲ್ವಾ? ಎಲ್ಲರಿಗೂ ಕಾಮನ್ ಅದು, ಹೇರ್ ಫಾಲ್ಸು, ಡ್ಯಾಂಡ್ರಫ್ ಇರೋದೆ. ಅದಕ್ಕೆ ಒಂದು ಮನೆ ಮದ್ದು, ಸರಳವಾದದ್ದು, ಯಾವುದೇ ರೀತಿ ಖರ್ಚಿಲ್ಲ ಇದರಿಂದ. ಯಾವುದು ಅಂಗಡಿಗೆ ಹೋಗಿ ತಗೊಂಡು ಬಂದು ಮಾಡುವಂತಹದ್ದು ಒಂದು ಖರ್ಚಿನ ಇಲ್ಲ. ಅದಕ್ಕೆ ನಾನು ನಿಮಗೆ ಹೇಳ್ತೀನಿ. ಏನ ಏನಪ್ಪ ಅಂತ ಅಂದರೆ, ನಿಮ್ಮ ಮನೆಯಲ್ಲಿ ಗಾರ್ಡನ್ನಲ್ಲಿ ದಾಸವಾಳ ಹೂವಿರುತ್ತೆ. ಎಲ್ಲರಿಗೂ ದಾಸವಾಳ ಹೂವು ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ದಾಸವಾಳ ಹೂವಿನ ಎಲೆ ಇದಕ್ಕೆ ಮೇನ್ ಬೇಕಾಗುವಂತಹ ಒಂದು ಒಂದು ವಸ್ತು ಅಂತ ಅಂದರೆ ಅದು ದಾಸವಾಳ ಹೂವಿನ ಎಲೆ. ಆ ದಾಸವಾಳ ಹೂವಿನ ಎಲೆನ ನೀಟಾಗಿ ಕೊಯ್ದು ಅದನ್ನು ತಂದು ಅದನ್ನು ಒಳ್ಳೆ ರೀತಿ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳಿಬೇಕು. ತೊಳೆದ ನಂತರ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ, ಆ ಮಿಕ್ಸಿ ಜಾರಿಗೆ ದಾಸವಾಳ ಎಲೆ ಹಾಕಿ ಹಾಗೆ ಇನ್ನೊಂದನ್ನು ಆ್ಯಡ್ ಮಾಡಬೇಕು. ಯಾವುದು ಅಂತ ಗೊತ್ತಾ? ಇನ್ನೊಂದು ಅದು ಅಲೋವೆರಾ. ಅಲೋವೆರಾನ ಈಗ ಎಲ್ಲರೂ ಮನೆಯಲ್ಲಿ ಪಾಟಲ್ಲಿ ಮಾಡ್ತಿದ್ದಾರೆ. ನಮ್ಮದಂತೂ ಹಳ್ಳಿ ಸೈಡಂತೂ ನಾವು ಅದನ್ನು ಬೆಳೆಸ್ತೀವಿ. ಮತ್ತೊಂದು ವಿಡಿಯೋದಲ್ಲಿ ಖಂಡಿತವಾಗೂ ತೋರಿಸ್ತೀನಿ ಅದನ್ನು. ಇದನ್ನು ನೀವು ಅಲೋವೆರಾ ತುಂಡನ್ನು ಒಂದು ಸ್ವಲ್ಪ, ಒಂದು ಚಿಕ್ಕ ಪೀಸ್ ಆದರೂ ಓಕೆ, ಒಂದು ಟೂ ಸೆಂಟಿ ಅಂದರೆ ಟೂ ಸೆಂಟಿಮೀಟರ್ ತ್ರೀ ಸೆಂಟಿಮೀಟರ್ ಪೀಸ್ನ ಹಾಕ್ಕೋಬೇಕು. ಪೀಸ್ ಇಲ್ಲ ಅಂತ ಅಂದರೆ ಅಲೋವೆರಾ ಪೀಸ್ ಸಿಗಿಲ್ಲ ಅಥವಾ ಮನೇಲಿ ನೀವು ಇಲ್ಲ ಅಂತ ಅಂದರೆ ನಿಮ್ಮ ಹತ್ರ ಇರೋ ಅಲೋವೆರಾ ಜೆಲ್ನ ಒಂದು ಚಮಚ ಅದಕ್ಕೆ ಆ್ಯಡ್ ಮಾಡ್ಬೋದು. ಹೀಗೆ ಅದನ್ನು ಆ್ಯಡ್ ಮಾಡಿ ಮಿಕ್ಸಿಂಗ್ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಒಂಚೂರು ನೀರು ಹಾಕ್ಕೊಳ್ಳಿ ಅದು, ಇಲ್ಲಾಂದರೆ ನುಣ್ಣಗೆ ನುಣುಪಾಗಿ ರುಬ್ಬೋಕ್ಕೆ ಬರಲ್ಲ. ಸೊ ಅದನ್ನು ನುಣ್ ಅಂದರೆ ತುಂಬ ಸಾಫ್ಟಾಗಿ ರುಬ್ಬಿ.
ಒಂದು ಒಂದು ಟೂ ಮಿನಿಟ್ಸ್ ಅದು ಆಲ್ಮೋಸ್ಟ್ ಆಗಿಬಿಡುತ್ತೆ. ಆ ರುಬ್ಬಿದಂಥ ಮಿಶ್ರಣನ ನೀವು ನಿಮ್ಮ ಕೂದಲಿರುತ್ತಲ್ಲ ನೋಡಿ, ಕೂದಲು ಇಕ್ ಇಲ್ಲಿಂದ ಹಿಂಗೆ ಅಪ್ಲೈ ಮಾಡ್ತಾ ಹೋಗ್ಬೇಕು, ಚೆನ್ನಾಗಿ ಅಪ್ಲೈ ಮಾಡಬೇಕು. ಈ ಥರ ಅಪ್ಲೈ ಮಾಡೋದ್ರಿಂದ ಅದನ್ನು ಅದು ನಮ್ಮ ಕೂದಲನ್ನ ಉದುರೋದು, ಆಮೇಲೆ ತಲೆನೋವು, ಈ ಬೇಸಿಗೆಯಲ್ಲಿ ತಲೆನೋವು ಬರುತ್ತಲ್ಲ ಅದನ್ನು, ಆಮೇಲೆ ಡ್ರ್ಯಾಂಡ್ರಫ್ ಅದನ್ನು ಕೂಡ ಕಡಿಮೆ ಮಾಡುತ್ತೆ, ಫುಲ್ಲು ಕಡಿಮೆ ಮಾಡಿಬಿಡುತ್ತೆ. ನೋಡಿ, ನಾನು ಇವತ್ತು ಇವತ್ತಷ್ಟೇ ವಾಶ್ ಮಾಡಿದ್ದೀನಿ ಕೂದಲು. ಅದು ಟೂ ಅವರ್ಸ್ ಈಗ ನಿಮ್ಗೆ ಹೇಳಿದ್ನಲ್ಲ ಆ ದಾಸವಾಳ ಸೊಪ್ಪಿಂದು, ಅದನ್ನು ಅಪ್ಲೈ ಮಾಡಿ ನಾನು ಕೂದಲನ್ನ ಇವತ್ತು ಅದನ್ನು ನೀವು ಒಂದು ವೀಕಿಗೆ ಟೂ ಟೂ ಡೇಸ್ಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದು ಒನ್ ಅವರ ನಿಮ್ಮ ತಲೆಯಲ್ಲಿ ಹಚ್ಚಿರುವಂತಹ ಇದು ದಾಸವಾಳ ಸೊಪ್ಪಿಂದು ಇರಬೇಕು. ಮಿನಿಮಮ್ ಒನ್ ಅವರ್ it ಇರಬೇಕು. ಅದು ಕೂದಲು ಸಾಫ್ಟ್ ಮಾಡುತ್ತೆ. ಆಮೇಲೆ ನೀವು ನೀವು ಬಳಸುವಂಥ ಶಾಂಪೂವಿಂದ ಅದನ್ನು ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ಸ್ನಾನ ಮಾಡ್ಬೋದು. ಅದರಿಂದ ಏನೂ ತೊಂದರೆ ಇಲ್ಲ. ದಯವಿಟ್ಟು ನೋಡಿ, ಎಲ್ಲರೂ ಎಲ್ಲ ಹೆಣ್ಮಕ್ಳು ಇದನ್ನ ಫಾಲೋ ಮಾಡಿ ನೋಡಿ. ನಿಮಗೆ ನಾನು ನಾನು ಅಪ್ಲೈ ಮಾಡಿಬಿಟ್ಟು ನಾನು ನಿಮ್ಗೆ ಹೇಳ್ತಾ ಇರೋದು, ಸುಮ್ಮನೆ ಯಾರೋ ಹೇಳಿದ್ದನ್ನು ತಂದು ನಾನು ನಿಮಗೆ ಹೇಳ್ತಾ ಇಲ್ಲ. ದಯವಿಟ್ಟು ಇದನ್ನು ಫಾಲೋ ಮಾಡಿ. ನೀವು ಒಂದು ಹದಿನೈದು ದಿನ ನೋಡಿ, ಇದನ್ನು ಫಾಲೋ ಮಾಡಿ ಹೇಗೆ ಕೂದಲು ಗ್ರೋತ್ ಆಗುತ್ತೆ ನೋಡಿ. ನಾನು ನನ್ನ ಕೂದಲು ಸೊ ಸಾಫ್ಟ್ ಇದೆ, ಹೇರ್ ಫಾಲ್ ಇಲ್ಲ, ಡ್ಯಾಂಡ್ರಫ್ ಇಲ್ಲ. ಸೊ ದಯವಿಟ್ಟು ಇದನ್ನು ನೀವು ಅಪ್ಲೈ ಮಾಡಿ, ಇದನ್ನು ನಿಮಗೆ ಗೊತ್ತಾಗುತ್ತೆ. ಹಾಗೆ ಇದ್ರ ಬಗ್ಗೆ ಗೊತ್ತಿರೋರು ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಹೇಗಿದೆ ಅಂತ. ಹೀಗೆ ಚೆನ್ನಾಗಿರೋ ಟಿಪ್ಸ್ನ ನಾನು ನಿಮಗೆ ಹೇಳ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನೆಕ್ಸ್ಟ್ ವೀಡಿಯೋನ ಮಿಸ್ ಮಾಡದೆ ನೋಡಿ. ನಿಮಗೆ ನಮ್ಮ ಸಿರ್ಸಿ ನಮ್ಮ ಸಿರ್ಸಿಯ ಹೆಮ್ಮೆ ಕಲೆನ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ Ashwini Rajesh. Thank you.